ಶುಕ್ರನು ಸೆಪ್ಟೆಂಬರ್ ಎರಡನೇ ತಾರೀಕು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಹಸ್ತ ನಕ್ಷತ್ರವನ್ನು ಪ್ರವೇಶಿಸಲಿದ್ದಾನೆ. ಈ ರಾಶಿಯ ಬದಲಾವಣೆ ಎನ್ನುವಂಥದ್ದು ಹೆಚ್ಚಿನ ರಾಶಿಚಕ್ರ ಚಿಹ್ನೆಗಳಿಗೆ ಅನುಕೂಲಕರವಾಗಿರೋದಿಲ್ಲ. ಈ ಈ ರಾಶಿ ಏನು ಶುಕ್ರನು ನಕ್ಷತ್ರ ಹಸ್ತ ನಕ್ಷತ್ರಕ್ಕೆ ಹೋಗುವಂಥದ್ದು ಹಲವು ರಾಶಿಯವರಿಗೆ ಸ್ವಲ್ಪ ಅನಾನುಕೂಲವಾಗಿರುತ್ತೆ. ವೈದಿಕ ಜ್ಯೋತಿಷ್ಯದ ಪ್ರಭಾವಶಾಲಿ ಗ್ರಹಗಳಲ್ಲಿ ಒಂದಾದ ಶುಕ್ರನು ಸೆಪ್ಟೆಂಬರ್ ಎರಡರ ಸೋಮವಾರದಂದು ಬೆಳಿಗ್ಗೆ ಐದು ಗಂಟೆ ಇಪ್ಪತ್ತು ನಿಮಿಷಕ್ಕೆ ಉತ್ತರ ಫಾಲ್ಗುಣಿಯಿಂದ ಹೊರಗಡೆ ಬಂದು ಹಸ್ತ ನಕ್ಷತ್ರವನ್ನು ಪ್ರವೇಶನ ಮಾಡ್ತಾನೆ. ಉತ್ತರ ಫಾಲ್ಗುಣಿಯಿಂದ ಹಸ್ತ ನಕ್ಷತ್ರಕ್ಕೆ ಶುಕ್ರನ ರಾಶಿಯ ಬದಲಾವಣೆ ರಾಶಿಚಕ್ರ ಚಿಹ್ನೆಗಳ ಮೇಲೆ ಶುಭ ಮತ್ತು ಅಶುಭ ಪರಿಣಾಮಗಳನ್ನು ಬೀರುತ್ತೆ. ಅಂದರೆ ಎಲ್ಲ ರಾಶಿಗಳ ಮೇಲೂ ಕೂಡ ಶುಭ ಮತ್ತು ಅಶುಭ ಇರುತ್ತೆ. ಆದರೆ ಜ್ಯೋತಿಷ್ಯದ ಲೆಕ್ಕಾಚಾರಗಳ ಪ್ರಕಾರ ಮೂರು ರಾಶಿಯ ಚಿಹ್ನೆಗಳ ಮೇಲೆ ಅದು ಅತ್ಯಂತ ನಕಾರಾತ್ಮಕವಾಗಿರುವಂತಹ ಸಾಧ್ಯತೆ, ಅಂದರೆ ನೆಗೆಟಿವ್ ಪರಿಣಾಮಗಳನ್ನು ಬೀರುವ ಸಾಧ್ಯತೆ ಕಂಡು ಬರ್ತಾ ಇದೆ. ಇದರಿಂದಾಗಿ ಈ ರಾಶಿಯವರು ಬಹಳ ಎಚ್ಚರಿಕೆಯಿಂದ ಮತ್ತು ಜಾಗೃತಿಯಿಂದ ಹೆಜ್ಜೆ ಇಡಬೇಕು. ಇಲ್ದಿದ್ರೆ ನೀವು ಎಲ್ಲವನ್ನ ಕಳ್ಕೊಳ್ಬೇಕಾಗುವಂತಹ ಪರಿಸ್ಥಿತಿ ಬರಬಹುದು. ಮೊದಲನೇದಾಗಿ ಮೇಷರಾಶಿ. ಮೇಷರಾಶಿಯವರ ವ್ಯವಹಾರದಲ್ಲಿ ಹಠಾತ್ ಬದಲಾವಣೆಗಳಾಗುವ ಸಾಧ್ಯತೆ ಇದೆ. ಅದು ಹಾನಿಕಾರಕವಾಗಬಹುದು. ಖರ್ಚುಗಳು ಇದ್ದಕ್ಕಿದ್ದಂತೆ ಹೆಚ್ಚಾಗಬಹುದು. ಹೂಡಿಕೆಗಳಿಂದ ಲಾಭ ಕಡಿಮೆಯಾಗಬಹುದು. ಎಲ್ಲಾದರೂ ಹಣ ಹೂಡಿಕೆ ಮಾಡದಿದ್ದರೆ ಲಾಭ ನೀವು ಅಂದ್ಕೊಂಡಷ್ಟು ಬರದೇ ಇರಬಹುದು. ಆಮೇಲೆ ಉದ್ಯೋಗಿಗಳಾಗಿದ್ದರೆ ಮೇಷರಾಶಿಯವರು ಈ ಸಮಯ ಪ್ರತಿಕೂಲವಾಗಿರುತ್ತೆ, ಸ್ವಲ್ಪ ನಿಮ್ಗೆ ಕಷ್ಟಕರವಾಗಿರುತ್ತೆ. ಕಚೇರಿಯಲ್ಲಿ ಉದ್ವಿಗ್ನತೆ ಹೆಚ್ಚಾಗಬಹುದು, ಕೋಪ, ಜಗಳ ಇವೆಲ್ಲ ಜಾಸ್ತಿ ಆಗಬಹುದು. ಸಹೋದ್ಯೋಗಿಗಳೊಂದಿಗೆ ಭಿನ್ನಾಭಿಪ್ರಾಯಗಳಾಗಬಹುದು, ಮನಸ್ತಾಪ ಆಗಬಹುದು. ನಿಮ್ಮ ವೃತ್ತಿ ಜೀವನದಲ್ಲಿ ನೀವು ಅಸ್ಥಿರತೆಯನ್ನು ಅನುಭವಿಸಬಹುದು. ಯಾವಾಗ ಕೆಲಸ ಹೋಗುತ್ತಾ ಏನೋ ಅಥವಾ ಇರುತ್ತೋ ಇಲ್ವೋ, ಈ ರೀತಿಯ ಅಸ್ಥಿರತೆ ಇರುತ್ತೆ ನಿಮ್ಮ ಕೆಲಸದಲ್ಲಿ. ಹಾಗೆ ನಿಮ್ಮ ಸಂಗಾತಿಯೊಂದಿಗೆ ಭಿನ್ನಾಭಿಪ್ರಾಯಗಳಿರ್ತವೆ. ಹಾಗೆ ಹೊಸ ಅವಕಾಶಗಳನ್ನು ಪಡೆಯುವಲ್ಲೂ ಕೂಡ ನೀವು ವಿಳಂಬ ಅನುಭವಿಸ್ತೀರಿ. ಅಂದರೆ ಬೇರೆ ಬೇರೆ ಆಫರ್ಗಳು ನಿಮ್ಗೆ ಬರೋದಿಲ್ಲ, ಲೇಟ್ ಆಗುತ್ತೆ. ಕೌಟುಂಬಿಕ ಜೀವನದಲ್ಲಿ ಒತ್ತಡ ಹೆಚ್ಚಾಗುವ ಸಾಧ್ಯತೆ ಕೂಡ ಮೇಷರಾಶಿಯವರಿಗಿದೆ. ಇನ್ನು ಕನ್ಯರಾಶಿ. ಶುಕ್ರನ ರಾಶಿಯಲ್ಲಿನ ಬದಲಾವಣೆ ಅನ್ನುವಂಥದ್ದು ನಕ್ಷತ್ರದಲ್ಲಿ ಏನು ಚೇಂಜ್ ಚೇಂಜಸ್ ಆಗ್ತಾ ಇದೆ. ಇದು ಹಸ್ತ ನಕ್ಷತ್ರಕ್ಕೆ ಶುಕ್ರನು ಚೇಂಜ್ ಆಗ್ತಾ ಇದ್ದಾನೆ. ಇದು ಕನ್ಯರಾಶಿಯ ಜನರ ಜೀವನದ ಮೇಲೆ ಬಹಳ ನಕಾರಾತ್ಮಕ ಅಂದರೆ ನೆಗೆಟಿವ್ ಪರಿಣಾಮವನ್ನು ಬೀರುವ ಸಾಧ್ಯತೆ ಕಂಡು ಬರ್ತಾ ಇದೆ. ನಿಮ್ಮ ಆರ್ಥಿಕ ಸ್ಥಿತಿ ದುರ್ಬಲ ಆಗಬಹುದು. ಬಹಳ ಹಣಕಾಸಿನ ಸಮಸ್ಯೆ ನಿಮಗೆ ಎದುರಾಗುವ ಸಾಧ್ಯತೆ ಇದೆ. ಸಾಲವನ್ನು ತೆಗೆದುಕೊಳ್ಳೋ ಪರಿಸ್ಥಿತಿ ಉದ್ಭವಿಸಬಹುದು. ನೀವು ಸಾಲ ತೆಗೆದುಕೊಳ್ಬೇಕಾಗಬಹುದು. ಅದನ್ನು ವಾಪಸ್ ಕೊಡೋದಕ್ಕೆಂದರೆ ಮರುಪಾವತಿ ಮಾಡೋದಕ್ಕೂ ಕೂಡ ನಿಮ್ಗೆ ಕಷ್ಟ ಆಗ್ಬೋದು. ಸಾಲ ತಗೊಂಡಿರೋದನ್ನು ವಾಪಸ್ ಕೊಡೋದಕ್ಕೂ ಆಗಲ್ಲ, ಅಂಥ ಪರಿಸ್ಥಿತಿ ಉದ್ಭವ ಆಗುತ್ತೆ. ಉದ್ಯೋಗಿಗಳಾಗಿದ್ದರೆ ಕನ್ಯರಾಶಿಯವರು ಕಚೇರಿಯಲ್ಲಿ ಅಸುರಕ್ಷಿತ ಭಾವನೆ, ಅಂದರೆ ಕೆಲಸದ ಅಂದರೆ ತಮ್ಮ ಕೆಲಸ ಇರುತ್ತೋ ಇಲ್ವೋ, ಅಥವಾ ಕೆಲಸದಿಂದ ತೆಗಿಬಹುದೇನೋ ಅನ್ನುವಂತಹ, ಅಥವಾ ತಮ್ಮ ಕೆಲಸವನ್ನು ಉಳಿಸ್ಕೊಳ್ಳೋಕ್ಕಾಗುತ್ತೋ ಇಲ್ಲೋ ಅನ್ನುವಂಥ ಒಂದು ಅಸುರಕ್ಷಿತ ಭಾವನೆ ನಿಮಗುಂಟಾಗುವ ಸಾಧ್ಯತೆ ಇದೆ. ಕಚೇರಿಯಲ್ಲಿ ಕೆಲವು ಬೆಲೆ ಬಾಳುವ ವಸ್ತುಗಳ ಕಳ್ಳತನ ಆಗಬಹುದು. ವ್ಯಾಪಾರಸ್ಥರು ತಮ್ಮ ವ್ಯವಹಾರದಲ್ಲಿ ಅಡೆತಡೆಗಳನ್ನು ಎದುರಿಸಬೇಕಾಗಿ ಬರಬಹುದು. ಕನ್ಯರಾಶಿಯ ವ್ಯಾಪಾರಸ್ಥರು ಪಾಲುದಾರರೊಂದಿಗೆ, ಅಂದರೆ ಪಾರ್ಟ್ನರ್ಸ್ ವ್ಯವಹಾರ ಏನಾದರೂ ಇದ್ದರೆ, ಪಾರ್ಟ್ನ ಪಾರ್ಟ್ನರ್ಶಿಪ್ಪಲ್ಲಿ ಬಿಸ್ನೆಸ್ಗಳಿದ್ದರೆ ನೋಡಿ, ಪಾಲುದಾರರೊಂದಿಗೆ ಭಿನ್ನಾಭಿಪ್ರಾಯಗಳು ಆಗುವಂಥ ಸಾಧ್ಯತೆ ಇದೆ. ಲಾಭದ ಪ್ರಮಾಣ ಕಡಿಮೆಯಾಗುತ್ತೆ. ಆಮೇಲೆ ಕನ್ಯರಾಶಿಯವರ ವಿದ್ಯಾರ್ಥಿಗಳ ಜೀವನದಲ್ಲಿ ಹಠಾತ್ ಬದಲಾವಣೆಗಳಾಗುವ ಸಾಧ್ಯತೆ ಇದೆ. ಅದು ಹಾನಿಕಾರಕ ಕೂಡ ಆಗಿರುತ್ತೆ. ಇನ್ನು ಧನುರಾಶಿ. ಧನುರಾಶಿಯವರಿಗೆ ಆರ್ಥಿಕ ನಷ್ಟವಾಗುವ ಸಾಧ್ಯತೆ ಇದೆ. ಹಣಕಾಸಿನ ವಿಚಾರದಲ್ಲಿ ನಷ್ಟ ಆಗುತ್ತೆ. ಯಾರಿಗೂ ಈ ಟೈಮಲ್ಲಿ ಹಣ ಕೊಡೋಕ್ಕೆ ಹೋಗಬೇಡಿ, ವಾಪಸ್ ಬರೋದಿಲ್ಲ. ನಿಮಗೂ ಕೂಡ ಎಲ್ಲಾದರೂ ಹೂಡಿಕೆ ಮಾಡೋದಿದ್ರೂ ಕೂಡ ನಷ್ಟ ಆಗೋ ಸಾಧ್ಯತೆ ಇದೆ. ವ್ಯಾಪಾರದಲ್ಲಿ ಗಂಭೀರ ನಷ್ಟ ಉಂಟಾಗಬಹುದು ವ್ಯಾಪಾರಸ್ಥರಾಗಿದ್ದರೆ ಧನುರಾಶಿಯವರು. ಇದೀಗ ಯಾವುದೇ ಹೂಡಿಕೆ ಮಾಡೋದನ್ನು ನೀವು ತಪ್ಪಿಸಬೇಕು. ಎಲ್ಲೂ ಹೂಡಿಕೆ ಮಾಡೋಕ್ಕೆ ಹೋಗಬೇಡಿ. ಕಚೇರಿಯಲ್ಲಿ ಸಹೋದ್ಯೋಗಿಗಳೊಂದಿಗೆ ವಾದ್ ವಾಗ್ವಾದಗಳು, ಜಗಳಗಳ ಮನಸ್ತಾಪಗಳಾಗಬಹುದು. ಜಗಳಗಳು ವೃತ್ತಿಪರ ಒತ್ತಡವನ್ನು ಇನ್ನಷ್ಟು ಜಾಸ್ತಿ ಮಾಡ್ಬೋದು. ನಿಮ್ಮ ಕೆಲಸ ಕಾರ್ಯದ ವಿಚಾರದಲ್ಲಿ ಒತ್ತಡ ಜಾಸ್ತಿ ಆಗುತ್ತೆ. ನಿರುದ್ಯೋಗಿ ಯುವಕರು ಉದ್ಯೋಗ ಹುಡುಕುವಲ್ಲಿ ತೊಂದರೆಗಳನ್ನು ಎದುರಿಸಬೇಕಾಗತ್ತೆ. ಲೇಟ್ ಆಗುತ್ತೆ, ಸಡನ್ನಾಗಿ ಒಮ್ಮೆ ಉದ್ಯೋಗ ಸಿಗಲ್ಲ, ಇನ್ನಷ್ಟು ಕಾಯಬೇಕಾಗತ್ತೆ, ಇನ್ನೂ ಟೈಮ್ ಬಂದಿಲ್ಲ ಯಾರಿಗೆ ಧನುರಾಶಿಯವರಿಗೆ. ಪೋಷಕರ ಆರೋಗ್ಯದ ಬಗ್ಗೆ ಕಾಳಜಿ ವಹಿಸಬೇಕಾಗತ್ತೆ. ಕೌಟುಂಬಿಕ ಜೀವನದಲ್ಲಿ ಧನುರಾಶಿಯವರಿಗೆ ಅಶಾಂತಿ ಉಂಟಾಗಬಹುದು. ಒಡ ಹುಟ್ಟಿದವರೊಂದಿಗೆ ಭಿನ್ನಾಭಿಪ್ರಾಯಗಳಾಗುವಂತಹ ಸಾಧ್ಯತೆಗಳು ಕೂಡ ಇದೆ. ಜಗಳ ಆಗಬಹುದು. ಮಾತಿನಲ್ಲಿ ಹಿತಮಿತ ಇದ್ದರೂ ಬಹಳ ಒಳ್ಳೆಯದು. ಸಂಗಾತಿಯೊಂದಿಗೆ ನಂಬಿಕೆಯ ಕೊರತೆ, ಪ್ರೀತಿ ಮತ್ತು ಸಂಬಂಧದಲ್ಲಿ ಒತ್ತಡ ಇಲ್ಲಿ ಇವೆಲ್ಲವೂ ಕೂಡ ಹೆಚ್ಚಾಗತ್ತೆ. ಬಹಳ ಕೌಟುಂಬಿಕ ವಿಚಾರದಲ್ಲೂ ಕೂಡ ಕನ್ಯಾ ಏನು ಧನುರಾಶಿಯವರು ಬಹಳ ಎಚ್ಚರವನ್ನು ವಹಿಸಬೇಕಾಗತ್ತೆ. ಶುಕ್ರನ ನಕ್ಷತ್ರ ಬದಲಾವಣೆ ಅಂತಂದರೆ ಹಸ್ತ ನಕ್ಷತ್ರಕ್ಕೆ ಪ್ರವೇಶ ಮಾಡ್ತಾ ಇದ್ದಾನೆ. ಇದರಿಂದ ಏನು ಈ ಧನುರಾಶಿ, ಕನ್ಯರಾಶಿ ಮತ್ತು ಮೇಷರಾಶಿ ಮೂರೂ ರಾಶಿಯವರಿಗೂ ಕೂಡ ಬಹಳ ಅನಾನುಕೂಲತೆ ಉಂಟಾಗಲಿದೆ. ಹಣಕಾಸಿನ ವಿಚಾರದಲ್ಲಿ ಸಾಕಷ್ಟು ನಷ್ಟವಾಗುವ ಸಾಧ್ಯತೆ ಇದೆ. ಉದ್ಯೋಗದಲ್ಲೂ ಕೂಡ, ಕಚೇರಿ ಅಂದರೆ ಕೆಲಸದ ಸ್ಥಳದಲ್ಲೂ ಕೂಡ ಬಹಳಷ್ಟು ಸಮಸ್ಯೆಗಳನ್ನು ಎದುರಿಸಬೇಕಾಗತ್ತೆ. ಬಹಳ ಹುಷಾರಾಗಿರೋದು ಒಳ್ಳೆಯದು. ಇನ್ನಷ್ಟು ವಿಡಿಯೋಗಳಿಗಾಗಿ Media eighteen Karnataka ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೊಸ ಹೊಸ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. Thank you.